Hi everyone, good afternoon, my dear students. Okay students, ಈ ಒಂದು ವಿಡಿಯೋ ಕ್ಲಾಸಲ್ಲಿ ನಾವೇನು ಮಾಡೋಣಪ್ಪ ಅಂತಂದ್ರೆ, ಈ ಒಂಬತ್ತನೇ ಪಾಠ ಯಾವುದಪ್ಪ ಅಂತಂದ್ರೆ ಸ್ವಾತಂತ್ರ್ಯ ಹೋರಾಟದ ಅಂತಿಮ ಅಧ್ಯಾಯ. ಇದು ಎಂಟನೇ ತರಗತಿಯ ಒಂಬತ್ತನೇ ಪಾಠವನ್ನು ಇಲ್ಲಿರ್ತಕ್ಕಂಥ ಒಂದು ಆ, ಪ್ರಶ್ನೆ ಉತ್ತರಗಳನ್ನು ನಾವಿಲ್ಲಿ ನೋಡೋಣ. ನಿಮ್ಮ ಸ್ಟಡಿಗೆ ಬಹಳಷ್ಟು ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಈ ಒಂದು ಸ್ವಾತಂತ್ರ್ಯ ಹೋರಾಟದ ಅಂತಿಮ ಅಧ್ಯಾಯ, ಇತಿಹಾಸ, class eighth. Okay, ಈ ಒಂದು ಪಾಠದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವಪ್ಪ ಅಂತಂದ್ರೆ, ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ದೇಶದ ಹನ್ನೊಂದು ಪ್ರಾಂತ್ಯಗಳಲ್ಲಿ ಚುನಾವಣೆಗಳು ಏನಾದವಪ್ಪ ಅಂದ್ರೆ ನಡೆದು. ವಿನ್ಸ್ಟನ್ ಚರ್ಚಿಲ್ ಅವರು ಇಂಗ್ಲೆಂಡಿನ ಪ್ರಧಾನಮಂತ್ರಿ ಆಗಿದ್ದರು ಆ ಟೈಮಲ್ಲಿ. ಈ ವಿನ್ಸ್ಟನ್ ಚರ್ಚಿಲ್ ಅವರು ಸ್ಟಾಫರ್ಡ್ ಕ್ರಿಪ್ಸ್ ಇವರನ್ನು ಭಾರತಕ್ಕೆ ಕಳಿಸ್ತಾರ. ಅದಕ್ಕೆ ಕ್ರಿಪ್ಸ್ ಆಯೋಗ ಇಲ್ಲಿ ಜಾರಿಗೆ ಬರುತ್ತಾ. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಯುರೋಪ್ದಲ್ಲಿ ಎರಡನೇ ಮಹಾಯುದ್ಧ ಆರಂಭ ಆಯಿತು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಆ, ಮೂವತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಸಭೆಯು ಪ್ರಾಂತೀಯ ಮಂತ್ರಿಮಂಡಲವು ರಾಜೀನಾಮೆ ನೀಡಿದವು. ಏಳು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೆರಡರಂದು ಮುಂಬಯಿಯ ಗವಾಲಿಯ ಟ್ಯಾಂಕ್ ಮೈದಾನದಲ್ಲಿ ರಾಷ್ಟ್ರೀಯ ಸಭೆಯ ಅಧಿವೇಶನ ಆರಂಭ ಆಯಿತು. ಮುಂದೆ ಏನಪ್ಪ ಆಯಿತು ಅಂದ್ರೆ, ಗವಾಲಿಯ ಟ್ಯಾಂಕ್ ಮೈದಾನವನ್ನು ಕ್ರಾಂತಿ ಮೈದಾನ ಎಂದು ಕರೀತಾರೆ. ಮೌಲಾನಾ ಅಬ್ದುಲ್ ಅಬುಲ್ ಕಲಾಂ ಆಜಾದರು ರಾಷ್ಟ್ರೀಯ ಸಭೆಯ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಗಾಂಧೀಜಿಯವರು ಜನತೆಗೆ ಮಾಡು ಇಲ್ಲವೇ ಮಡಿ ಎಂಬ ಕರೆಯನ್ನು ನೀಡಿದರು. ನಾನಾ ಪಾಟೀಲ್ ಇವರು ಪ್ರತಿ ಸರ್ಕಾರ ಸ್ಥಾಪಿ ಪ್ರತಿ ಸರ್ಕಾರವನ್ನು ಸ್ಥಾಪಿಸಿದರು. ಪ್ರತಿ ಸರ್ಕಾರ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಏನಾಯ್ತಪ್ಪ ಅಂದರೆ ಸ್ಥಾಪನೆ ಆಯಿತು. ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ನೇತಾಜಿಯವರು ಸಿಂಗಾಪುರದಲ್ಲಿ ಆಜಾದ್ ಹಿಂದ್ ಸರ್ಕಾರವನ್ನು ಸ್ಥಾಪಿಸಿದರು ಅಥವಾ ಸೈನ್ಯವನ್ನು ಸ್ಥಾಪಿಸಿದರು. ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ ಆಜಾದ್ ಹಿಂದ್ ಸೇನೆಯು ಮ್ಯಾನ್ಮಾರದಲ್ಲಿ ಆರಾಕಾರ್ ಎಂಬ ಪ್ರದೇಶವನ್ನು ಗೆದ್ದುಕೊಂಡರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಆಜಾದ್ ಹಿಂದ್ ಸೇನೆ ಸೇನೆಯ ನೇತೃತ್ವವನ್ನು ವಹಿಸಿದರು. ಹದಿನೆಂಟು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೈದರಂದು ವಿಮಾನ ಅಪಘಾತದಲ್ಲಿ ಸುಭಾಷ್ ಚಂದ್ರ ಬೋಸರು ಏನಾದಪ್ಪ ಅಂದ್ರೆ ನಿಧನರಾದರು. ಮುಂದೆ ನಾವು ಅಭ್ಯಾಸಕ್ಕೆ ಬರೋಣ. ಈ ಒಂದು ಪ್ರಶ್ನೆ ಉತ್ತರಗಳನ್ನು ನಾವಿಲ್ಲಿ ಏನಪ್ಪ ಅಂದ್ರೆ ನೋಡೋಣ. ಕೆಳಗೆ ಕೊಟ್ಟ ಪರ್ಯ ಪರ್ಯಾಯಗಳಲ್ಲಿಯೇ ಯೋಗ್ಯ ಪರ್ಯಾಯವನ್ನು ಆಯ್ಕೆ ಮಾಡಿ ಕೆಳಗಿನ ವಾಕ್ಯಗಳನ್ನು ಪೂರ್ಣ ಮಾಡಿರಿ. ಒಂದನೇದು, ಡ್ಯಾಶ್ ಇವರು ವೈಯಕ್ತಿಕ ಸರ್ಕಾರ ಸತ್ಯಾಗ್ರಹದ ಪ್ರಥಮ ಸತ್ಯಾಗ್ರಹಿಯಾಗಿದ್ದರು. ವಿನೋಬಾ ಭಾವೆ ಇವರು ವೈಯಕ್ತಿಕ ಸತ್ಯಾಗ್ರಹದ ಪ್ರಥಮ ಸತ್ಯಾಗ್ರಹಿಯಾಗಿದ್ದರು. ಹತ್ತೊಂಬತ್ತು ನೂರ ನಲವತ್ತೆರಡರ ರಾಷ್ಟ್ರವ್ಯಾಪಿ ಆಂದೋಲನವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ? ಆಗಸ್ಟ್ ಕ್ರಾಂತಿ ಅಂತ ಕರೀತಾರೆ. ಹತ್ತೊಂಬತ್ತು ನೂರ ನಲವತ್ತೆರಡರ ರಾಷ್ಟ್ರವ್ಯಾಪಿ ಆಂದೋಲನವನ್ನು ಆಗಸ್ಟ್ ಕ್ರಾಂತಿ ಎಂದು ಕರೆಯಲಾಗುತ್ತದೆ. ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಜಪಾನ್ ಮತ್ತು ಜಪಾನ್ ಡ್ಯಾಶ್ ಮತ್ತು ಡ್ಯಾಶ್ ದ್ವೀಪಗಳನ್ನು ಗೆದ್ದುಕೊಂಡು ಅವುಗಳನ್ನು ಆಜಾದ್ ಹಿಂದ್ ಸರ್ಕಾರಕ್ಕೆ ಒಪ್ಪಿಸಿತು. ಅಂಡಮಾನ್ ಮತ್ತು ನಿಕೋಬಾರ್.
ಕೆಳಗಿನ ವಿಧಾನಗಳನ್ನು ಕಾರಣ ಸಹಿತ ಸ್ಪಷ್ಟಪಡಿಸಿರಿ ಅಂದಾರ. ಒಂದನೇದು, ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ರಾಷ್ಟ್ರೀಯ ಸಭೆಯ ಪ್ರಾಂತೀಯ ಮಂತ್ರಿಮಂಡಲಗಳು ರಾಜೀನಾಮೆ ನೀಡಿದವು. ಯಾಕೆ ನೀಡಿದವು? ಕಾರಣ ಏನಪ್ಪ ಅಂದ್ರೆ, ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಯುರೋಪದಲ್ಲಿ ಎರಡನೇ ಮಹಾಯುದ್ಧ ಆರಂಭವಾಯಿತು. ತತ್ಕಾಲೀನ ವೈಸ್ರಾಯ್ ಲಾರ್ಡ್ ಲಿನ್ ಲೆಥ್ಗೋ ಇವರು ಇಂಗ್ಲೆಂಡ್ ಪರವಾಗಿ ಭಾರತವು ಕೂಡ ಯುದ್ಧದಲ್ಲಿ ಭಾಗವಹಿಸುತ್ತದೆ ಎಂದು ಸಾರಿದರು. ತಾವು ಪ್ರಜಾಪ್ರಭುತ್ವ ರಕ್ಷಣೆ ಮಾಡುವುದಕ್ಕಾಗಿ ಹೋರಾಡುತ್ತೇವೆ ಎಂದು ವಾದಿಸಿದರು. ಆ ವಾದವು ನಿಜವಾಗಿದ್ದರೆ ಭಾರತೀಯ ಪ್ರಜೆಗಳ ಸ್ವಾತಂತ್ರ್ಯವನ್ನು ಬಿಟ್ಟುಕೊಡಬೇಕೆಂದು ಬೇಡಿಕೆಯ ರಾಷ್ಟ್ರೀಯ ಸಭೆ ಮಾಡಿತು. ಆದರೆ ಆ ಬೇಡಿಕೆಯನ್ನು ಪೂರ್ಣ ಮಾಡಲು ಇಂಗ್ಲೆಂಡ್ ನಿರಾಕರಿಸಿದ್ದರಿಂದ ನವೆಂಬರ್ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಪ್ರಾಂತೀಯ ಮಂತ್ರಿಮಂಡಲಗಳು ರಾಜೀನಾಮೆ ನೀಡಿದವು. ಓಕೆ ಡಿಯರ್ ಸ್ಟೂಡೆಂಟ್ಸ್, ನಿಮ್ಗೆ ಭಾಳಷ್ಟು ಸ್ಪೀಡ್ ಆಗ್ತಿತ್ತಪ್ಪ ಅಂದ್ರೆ ಪಾಸ್ ಮಾಡಿ ಬರ್ಕೊಳ್ರಿ ಅಥವಾ ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಬೋದು, ನಿಮ್ಗೆ ಬರ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಕ್ವಶನ್ ನಂಬರ್ ಟು, ಆಜಾದ್ ಹಿಂದ್ ಸೇನೆಯ ಶಸ್ತ್ರಗಳನ್ನು ಕೆಳಗಿಡಬೇಕಾಯಿತು, ಯಾಕಾಯಿತು? ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ ಆಜಾದ್ ಹಿಂದ್ ಸೇನೆಯು ಮ್ಯಾನ್ಮಾರ್ದಲ್ಲಿ ಆರಾಕಾನ್ ಪ್ರದೇಶವನ್ನು ಗೆದ್ದುಕೊಂಡಿತು. ಆಸಾಮದ ಪೂರ್ಣ ಸೀಮೆಯಲ್ಲಿರುವ ಠಾಣೆಗಳನ್ನು ಗೆದ್ದಿತು. ಇದೇ ಕಾಲಕ್ಕೆ ಜಪಾನ್ನಿಂದ ದೊರೆಯುತ್ತಿರುವ ನೆರವು ನಿಂತು ಹೋಗಿದ್ದರಿಂದ ಇಂಫಾಲ್ನ ಮೇಲಿನ ದಾಳಿ ಅರ್ಧಕ್ಕೆ ಉಳಿಯಿತು. ಎಂಥ ಪ್ರತಿಕೂಲ ಪರಿಸ್ಥಿತಿಯಲ್ಲಿಯೂ ಆಜಾದ್ ಹಿಂದ್ ಸೇನೆಯ ಸೈನಿಕರು ಕಾರ್ಯದಿಂದ ಹೋರಾಡಿದರು. ಆದರೆ ಜಪಾನು ಶರಣಾ ಶರಣಾಗತವಾಯಿತು. ಹದಿನೆಂಟು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ವಿಮಾನ ಅಪಘಾತದಲ್ಲಿ ಸುಭಾಷ್ ಚಂದ್ರ ಬೋಸ್ರು ನಿಧನವನ್ನು ಹೊಂದಿದರು. ಈ ಹಿನ್ನೆಲೆಯಲ್ಲಿ ಆಜಾದ್ ಹಿಂದ್ ಸೇನೆ ಶಸ್ತ್ರಗಳನ್ನು ಕೆಳಬಿಡಬೇಕಾಯಿತು. ಪ್ರತಿ ಸರ್ಕಾರಗಳು ಜನತೆಯ ಪ್ರೇರಣಾ ಸ್ಥಾನಗಳಾದವು. ದೇಶದ ಕೆಲವು ಭಾಗಗಳಲ್ಲಿ ಬ್ರಿಟಿಷ್ ಅಧಿಕಾರಿಗಳನ್ನು ಹೊರ ದಬ್ಬಿ ಅಲ್ಲಿ ಲೋಕಾಭಿಮುಖ ಸರ್ಕಾರಗಳನ್ನು ಸ್ಥಾನಿಕ ನಾಯಕರು ಸ್ಥಾಪಿಸಿದರು. ಇವುಗಳಿಗೆ ಪ್ರತಿ ಸರ್ಕಾರ ಎನ್ನುತ್ತಾರೆ. ಈ ಪ್ರತಿ ಸರ್ಕಾರಗಳು ತೆರಿಗೆ ಸಂಗ್ರಹ ಮಾಡುವುದು, ಕಾಯ್ದೆ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದು, ಅಪರಾಧಿಗಳಿಗೆ ಶಿಕ್ಷೆ ವಿಧಿಸುವುದು ಇತ್ಯಾದಿ ಕಾರ್ಯಗಳನ್ನು ಮಾಡುತ್ತಿದ್ದವು. ಈ ಸರ್ಕಾರದ ನ್ಯಾಯದಾನ ಮಾಡುವ ವಿಧಾನಕ್ಕೆ ಜನರು ಸ್ವೀಕಾರ ಮಾಡಿದರು. ಸಾಹುಕಾರಶಾಹಿಗೆ ವಿರೋಧ, ಜಾತಿಭೇದ ನಿರ್ಮೂಲನೆ ಮುಂತಾದ ರಚನಾತ್ಮಕ ಕಾರ್ಯಗಳನ್ನು ಪ್ರತಿ ಸರ್ಕಾರಗಳು ಮಾಡಿದವು. ಅದರಿಂದಾಗಿ ಪ್ರತಿ ಸರ್ಕಾರವು ಜನತೆಯ ಪ್ರೇರಣಾ ಸ್ಥಾನಗಳಾದವು. ಕೆಳಗಿನ ಕೋಷ್ಟಕವನ್ನು ಪೂರ್ಣ ಮಾಡ್ರಿ. ಸಂಘಟನೆ ಒಂದನೇದು ಫಾರ್ವರ್ಡ್ ಬ್ಲಾಕ್, ಯಾರು ಸ್ಥಾಪಿಸಿದ್ರು ಇದನ್ನು? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು. ಎರಡನೇದು ಇಂಡಿಯನ್ ಇಂಡಿಪೆಂಡೆನ್ಸ್ ಲೀಗ್, ರಾಸ್ ಬಿಹಾರಿ ಬೋಸ್ರವರು ಸ್ಥಾಪಿಸಿದರು. ತೂಫಾನ್ ಸೇನೆಯನ್ನು ಜಿ ಡಿ ಉರ್ಫ್ ಬಾಹು ಲಾಡ್ ಅವರು ಸ್ಥಾಪಿಸಿದರು. ಕೆಳಗಿನ ಪ್ರಶ್ನೆಗಳಲ್ಲಿ ಸ್ವಲ್ಪದರಲ್ಲಿ ಉತ್ತರ ಬರೆಯಿರಿ. ಯಾವುದಾದ್ರು ಪ್ರಶ್ನೆ, ಶಿರೀಶ್ ಕುಮಾರನ ಕಾರ್ಯವು ನಿಮಗೆ ಹೇಗೆ ಪ್ರೇರಣಾದಾಯಕವಾಗಿದೆ?
ಸ್ವತಂತ್ರ ಚಳವಳಿಯಲ್ಲಿ ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯ ಕೊಡುಗೆ ನೀಡಿದ್ದಾರೆ. ನಂದೂರ್ಬಾರ್ ಎಂಬಲ್ಲಿ ಶಿಶಿರ್ ಕುಮಾರ್ ನೇತೃತ್ವದಲ್ಲಿ ಶಾಲಾ ವಿದ್ಯಾರ್ಥಿಗಳು ತ್ರಿವರ್ಣ ಧ್ವಜ ಹಿಡಿದು ಹೋರಾಟ ಮಾಡಿದರು. ವಂದೇ ಮಾತರಂ ಎನ್ನುತ್ತಾ ನಡೆದ ವಿದ್ಯಾರ್ಥಿಗಳ ಮೇಲೆ ಪೊಲೀಸರು ಗೋಲಿಬಾರ್ ಮಾಡಿದರು. ಶಿಶಿರ್ ಕುಮಾರ್ನ ಕಾರ್ಯವು ದೇಶಭಕ್ತಿಯ ಜಾಜ್ವಲ್ಯ ಪ್ರತೀಕವಾಗಿದೆ. ಯುವಕರಿಗೆ, ಮಕ್ಕಳಿಗೆ ಸ್ಫೂರ್ತಿದಾಯಕವಾಗಿದೆ. ನೆಕ್ಸ್ಟ್ ಎರಡನೇದು ಯಾವುದಪ್ಪ ಅಂದ್ರೆ, ಇಂಗ್ಲೆಂಡಿನ ಪ್ರಧಾನಮಂತ್ರಿ ವಿನ್ಸ್ಟನ್ ಚರ್ಚಿಲ್ಲರು ಸ್ಟಾಫರ್ಡ್ ಕ್ರಿಪ್ಸ್ ಇವರನ್ನು ಭಾರತಕ್ಕೆ ಏಕೆ ಕಳಿಸಿದರು? ಎರಡನೇ ಮಹಾಯುದ್ಧದಲ್ಲಿ ಜಪಾನ್ ಭಾರತದ ಮೇಲೆ ದಾಳಿ ಮಾಡಿದರೆ ಅದನ್ನು ಪ್ರತಿಭಟಿಸಲು ಇಂಗ್ಲೆಂಡ್ಗೆ ಭಾರತೀಯ ಸರ್ಕಾರದ ಅವಶ್ಯಕತೆಯಾಗಿತ್ತು. ಆದ್ದರಿಂದ ಇಂಗ್ಲೆಂಡ್ ಪ್ರಧಾನಮಂತ್ರಿ ವಿನ್ಸ್ಟನ್ ಚರ್ಚಿಲ್ಲರು ಭಾರತಕ್ಕೆ ಸಂಬಂಧಿಸಿದ ಯೋಜನೆಯ ಬಗ್ಗೆ ಚರ್ಚೆ ಮಾಡಲು ಸ್ಟಾಫರ್ಡ್ ಕ್ರಿಪ್ಸ್ ಇವರನ್ನು ಭಾರತಕ್ಕೆ ಕಳುಹಿಸ್ತಾರ. ಮೂರನೇದೇನಪ್ಪ ಅಂದ್ರೆ, ರಾಷ್ಟ್ರೀಯ ಸಭೆಯ ಪ್ರಮುಖ ಮುಖಂಡರನ್ನು ಬಂಧಿಸಿದ ಸುದ್ದಿಯು ದೇಶದ ತುಂಬೆಲ್ಲ ಹರಡಿದಾಗ ಯಾವ ಪ್ರತಿಕ್ರಿಯೆ ಉಂಟಾಯಿತು? What is the response? Okay, ಈ ಒಂದು ಎಷ್ಟನೇ ಕ್ವಶನ್ ಇದು? ಮೂರನೇ ಪ್ರಶ್ನೆ ಉತ್ತರವನ್ನು ನಾವು ನೋಡೋಣ. ರಾಷ್ಟ್ರೀಯ ಸಭೆಯ ಪ್ರಮುಖ ಮುಖಂಡರನ್ನು ಬಂಧಿಸಿದ ಸುದ್ದಿಯು ದೇಶದ ತುಂಬೆಲ್ಲ ಹರಡಿದಾಗ ಕೋಪಗೊಂಡ ಜನರು ಎಲ್ಲೆಡೆ ಮೆರವಣಿಗೆಗಳನ್ನು ಮಾಡಿದರು. ಪೊಲೀಸರು ಜನರ ಮೇಲೆ ಗೋಲಿಬಾರ್ ಮತ್ತು ಲಾಠಿ ಪ್ರಹಾರ ಮಾಡಿದರು ಕೂಡ ಜನರಲ್ಲಿ ಜನರು ಹೆದರಲಿಲ್ಲ. ಕೆಲವು ಕಡೆ ಬ್ರಿಟಿಷ್ ಸರ್ಕಾರ ದಬ್ಬಾಳಿಕೆ ಪ್ರತೀಕವಾದ ಸೆರೆಮನೆ, ಪೊಲೀಸ್ ಠಾಣೆ, ರೈಲ್ವೆ ನಿಲ್ದಾಣ ಮುಂತಾದವುಗಳ ಮೇಲೆ ದಾಳಿ ಮಾಡಿದರು. ಸರ್ಕಾರಿ ಕಚೇರಿಗಳನ್ನು ವಶಪಡಿಸಿಕೊಳ್ಳುವ ಪ್ರಯತ್ನ ಕೂಡ ಏನು ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಮಾಡಿದರು. ಈ ರೀತಿಯಾಗಿ ಒಂದು ಒಂಬತ್ತನೇ ಪಾಠದ ನಾವು ಕ್ವಶನ್ ಆನ್ಸರ್ಸನ್ನು ನೋಡಿದ್ದೀವಿ. Okay dear students, if it is useful, you can share in your friends group and they will also get the help of this. And uh, if you like this video class, just give a like, and what are the doubts you have in this lesson, you can comment in the comment section. Okay, don't forget to subscribe this YouTube channel because your subscription is our motivation. Thank you so much for watching this video class. See you soon in the how much as possible that much in the next class. Okay, bye, see you.